Vajraksha News, ಇದು ಸತ್ಯದ ಬೆಳಕು. ಬಸವನ ಬಾಗೇವಾಡಿಯಲ್ಲಿ ಸಂವಿಧಾನ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ತಹಸೀಲ್ದಾರ್ ಯಮನಪ್ಪ ಸೋಮನಕಟ್ಟಿಯವರು ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಮೆರವಣಿಗೆಗೆ ಚಾಲನೆಯನ್ನ ನೀಡಿದರು. ನಂತರ ಗಣಪತಿ ಚೌಕ್ ಮೂಲಕ ಅಂಬೇಡ್ಕರ್ ವೃತ್ತಕ್ಕೆ ಆಗಮಿಸಿ ಅಂಬೇಡ್ಕರ್ ಮೂರ್ತಿಗೆ ತಹಸೀಲ್ದಾರ್ ಮತ್ತು ಊರಿನ ಮುಖಂಡರು ಸೇರಿಕೊಂಡು ಮಾಲಾರ್ಪಣೆಯನ್ನ ಮಾಡಿದರು. ನಂತರ ಮೆರವಣಿಗೆಯು ತೆಲಗಿ ರಸ್ತೆಯ ಸರ್ಕಾರಿ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸಂವಿಧಾನ ದಿನಾಚರಣೆಯ ವೇದಿಕೆಯನ್ನು ತಲುಪಿತು. ತಹಸೀಲ್ದಾರ್ ಯಮನಪ್ಪ ಸೋಮನಕಟ್ಟಿ, ಮಂಜುಳಾ ಹಿರೇಮನಿ ಹಾಗೂ ಎಲ್ಲ ಸಮಾಜದ ಮುಖಂಡರು ಸೇರಿಕೊಂಡು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ತಹಸೀಲ್ದಾರ್ ಯಮನಪ್ಪ ಸೋಮನಕಟ್ಟಿಯವರು, ನಾವು ಸಂವಿಧಾನದ ಅಡಿಯಲ್ಲಿ ಬದುಕುತ್ತಿರುವುದರಿಂದ ನಾಗರಿಕರಲ್ಲಿ ಸಾಂವಿಧಾನಿಕ ಮೌಲ್ಯಗಳಿಗೆ ಗೌರವ ಹಾಗೂ ಜಾಗೃತಿ ಹೆಚ್ಚಿಸುವ ಉದ್ದೇಶವನ್ನು ಹೊಂದಲಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಲು ಹಲವಾರು ದೇಶಗಳನ್ನು ಸುತ್ತಿರುವುದಲ್ಲದೆ ಆ ದೇಶಗಳ ಸಂವಿಧಾನ ಅಧ್ಯಯನ ಮಾಡಿ ಭಾರತ ದೇಶದ ಎಲ್ಲ ಸಮುದಾಯ ಧರ್ಮದವರಿಗೆ ಜನರಿಗೆ ತಕ್ಕುದಾದ ವಿಶ್ವವೇ ಮೆಚ್ಚುವಂತಹ ಸೂಕ್ತ ಸಂವಿಧಾನವನ್ನ ದೇಶಕ್ಕೆ ನೀಡಿದ್ದಾರೆ ಎಂದರು. ಸಾಹಿತಿಗಳಾದ ಅಶೋಕ್ ಹಂಚಲಿ ಅವರು ಸಂವಿಧಾನ ಮತ್ತು ಅಂಬೇಡ್ಕರ್ ಕುರಿತು ಮಾತನಾಡುತ್ತಾ, ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬತ್ನೂರ ನಲವತ್ತೊಂಬತ್ತು ಪ್ರತಿ ಭಾರತೀಯನು ಹೆಮ್ಮೆ ಪಡುವ ದಿನವಾಗಿದ್ದು, ಅಲ್ಲದೆ ಪ್ರತಿಯೊಬ್ಬರಿಗೂ ಸಮಾನತೆಯ ಹಕ್ಕು ಮತ್ತು ಸ್ವಂತ ನಿರ್ಧಾರ ತೆಗೆದುಕೊಳ್ಳುವ ಹಕ್ಕನ್ನು ನೀಡುವ ಸಂವಿಧಾನ ರಚಿಸಿದ ದಿನವಾಗಿದೆ ಎಂದರು. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಗ್ರೇಡ್ ಒನ್ ಮಂಜುಳಾ ಹಿರೇಮನಿಯವರು ಕಾರ್ಯಕ್ರಮದಲ್ಲಿ ಸಂವಿಧಾನ ಪೀಠಿಕೆಯನ್ನು ವಾಚಿಸಿದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಶಾಲೆಯ ಮಕ್ಕಳಿಗೆ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಮಾಡಲಾಯಿತು. ಈ ಸಮಯದಲ್ಲಿ ಪ್ರಕಾಶ್ ದೇಸಾಯಿ, ಎಂಎಚ್ ಎರ್ಜರಿ, ವಸಂತ್ ರಾಠೋಡ್, ವಿದ್ಯಾಧರ್ ಕಲಾದಗಿ, ಮಂಜುಳಾ ಹಿರೇಮನಿ, ಶಾಂತಾಬಾಯಿ ನಿಂಬಾಳ್, ಶಿಲ್ಪಾ ಹಿರೇಮಠ್, ಅರವಿಂದ್ ಸಾಲ್ವಾಡ್ಗಿ, ಗುರುರಾಜ್ ಗುಡಿಮನಿ, ಮಾಂತೇಶ್ ಸಾಸ್ಬಾಳ್ ಮತ್ತು ಊರಿನ ಮುಖಂಡರು, ಸರ್ಕಾರಿ ಅಧಿಕಾರಿಗಳು, ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. Vajraksha news report, Mehboob Guntakal, Basavana Bagewadi.
ಅಂಗಿಯಾಗಿ ಏನು ಮಾಡ್ತಾರ ಅಂತಂದ್ರೆ ಎಲ್ಲ ದೇಶಗಳ ಸ ದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಅವ್ರು ಏನು ಮಾಡ್ತಾರ ಅಂತಂದ್ರೆ ನಮ್ಮ ದೇಶಕ್ಕೆ ಒಪ್ಪುವಂಥ ಸಂವಿಧಾನವನ್ನು ರಚನೆ ಮಾಡ್ತಾರೆ. ಅದಕ್ಕೆ ಹೀಗಾಗಿಯೇ ಅವರಿಗೆ ಸಂವಿಧಾನ ಶಿಲ್ಪಿ ಅಂಥೇಳಿ ಹೆಸರು ಬಂತು. ಅವರೊಬ್ಬರೇ ಬಹಳಷ್ಟು ಕಷ್ಟಪಟ್ಟಿದ್ದರಿಂದ ಸಂವಿಧಾನ ಶಿಲ್ಪಿ ಅಂತೇಳಿ ಹೆಸರು ಬಂತು. ಅವ್ರು ಎಷ್ಟು ಕಷ್ಟಪಟ್ಟಿದಾರ ಅವರು ನೀವೆಲ್ಲ ನೋಡಿದಿರಿ, ನೀವೆಲ್ಲ ಓದಿದಿರಿ ಅವ್ರ ಬಗ್ಗೆ. ಆ ರೀತಿ ಒಂದು ಸಂವಿಧಾನ ರಚನೆ ಆಗಿಬಿಟ್ಟು ಇವತ್ತಿನ ದಿನ ನಾವೆಲ್ಲರೂ ಬದುಕ್ತಾ ಇರೋದು ಅವರು ರಚನೆ ಮಾಡಿರ್ತಕ್ ಮಾಡಿಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ.
ಈಗ ನಾವು ತಹಶೀಲ್ದಾರ್ ಕೆಲಸ ಮಾಡ್ಬೇಕಂದ್ರು ಸಂವಿಧಾನನೇ ಕಾರಣ, ಈ ರೀತಿ ಕಾರ್ಯಕ್ರಮ ಆಗ್ಬೇಕಂದ್ರು ಸಂವಿಧಾನನೇ ಕಾರಣ, ಈ ರೀತಿ ಶಿಕ್ಷಕರ ನೇಮಕಾತಿ ಇರ್ಬೋದು, ಶಿಕ್ಷಣ ಕೊಡೋದಿರ್ಬೋದು, ಈ ರೀತಿ ಯಾವುದೇ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಇರ್ಬೋದು, ಎಲ್ಲವೂ ಸಂವಿಧಾನದ ಒಂದು ಅಡಿಯಲ್ಲಿಯೇ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಹೀಗಾಗಿ ಆ ಸಂವಿಧಾನದ ಬಗ್ಗೆ ನಾವೆಲ್ಲ ತಿಳ್ಕೊಳ್ಬೇಕಾದಂಥ ಅಗತ್ಯತೆ ಇದೆ. ಆ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನಾವು ಈ ಸಂವಿಧಾನದ ದಿನ ನೆನೆಸಿಕೊಳ್ಳಬೇಕಾದಂಥ ಲೈನ್ ಬರ್ತದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ಇಪ್ಪತ್ತಾರರಂದು ಈ ಸಂವಿಧಾನವನ್ನು ಅಧಿನಿಯಮಿಸಿ ಅಂಗೀಕರಿಸಿ ಅರ್ಪಿಸಿಕೊಂಡಿದ್ದೇವೆ ಅಂತೇಳಿ. ಹೀಗಾಗಿ ಅದರ ಅರ್ಥ ಏನು ಅಂತಂದ್ರೆ, ನವೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ನಾವೇನು ಮಾಡಿದ್ದೀವಿ ಅಂತಂದ್ರೆ ಈ ಸಂವಿಧಾನವನ್ನು ಅಂಗೀಕಾರ ಮಾಡ್ಕೊಂಡಿದ್ದೀವಿ ನಾವು ಎಲ್ಲ ಭಾರತದ ಪ್ರಜೆಗಳು. ಹೀಗಾಗಿ ಇದನ್ನ ನವೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಸಂವಿಧಾನ ದಿನ ಅಂತೇಳಿ ಆಚರಣೆ ಮಾಡಬೇಕು ಅಂತೇಳಿ ಭಾರತ ಸರ್ಕಾರ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಏನು ಮಾಡಿದ್ರು ಅಂತಂದ್ರೆ ಈ ಒಂದು ಸಂವಿಧಾನ ದಿನವನ್ನ ಪ್ರತಿ ವರ್ಷ ಆಚರಣೆ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನ ಕೊಟ್ಟಿದ್ದರಿಂದ ಪ್ರತಿ ವರ್ಷ ನಾವು ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹೀಗಾಗಿ ಅಂಥ ಮಹನೀಯರನ್ನ ನಾವು ಇವತ್ತು ನೆನೆಸ್ಕೊಳ್ತಾ ಈ ಒಂದು ಅವರು ಬರೆದುಕೊಟ್ಟಂಥ ಸಂವಿಧಾನವನ್ನು ಅಧ್ಯಯನ ಮಾಡುತ್ತಾ ಅವರಂತೆ ಅವರ ಹಾದಿಯಲ್ಲಿ ನಾವು ಕೂಡ ನಡೆದು ನಮ್ಮ ದೇಶದ ಅಭಿವೃದ್ಧಿಗಾಗಿ ನಾವು ನೀವೆಲ್ಲ ಒಂದು ಸಣ್ಣ ಕೊಡುಗೆಯನ್ನ ನೀಡುವುದರ ಮುಖಾಂತರ ಈ ಒಂದು ವ್ಯಕ್ತಿಗಳಿಗೆ ಗೌರವವನ್ನು ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ.
ವಿಚಾರವಾಗಿ ನಾವು ಯಾವುದೇ ಸರ್ಕಾರಿ ಸೇವೆ ಸಲ್ಲಿಸಬೇಕಾದರೆ ಸಂವಿಧಾನ ಅಡಿಯಲ್ಲೇ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಸಂವಿಧಾನದ ಅಡಿಯಲ್ಲೇ ಎಲ್ಲನೂ ಬ್ಯಾಕ್ಲಾಗ್ ಇರ್ಬೋದು, ಮತ್ತೊಂದದ್ದು ಇನ್ನೊಂದಿರ್ಬೋದು, ಈ ಸಂವಿಧಾನದ ಅಡಿಯಲ್ಲೇ ಎಲ್ಲನೂ ಭರ್ತಿ ಮಾಡಿಕೊಳ್ಳುವಂತ ಸಂವಿಧಾನ ಯಾಕೆ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬೇರೆ ಬೇರೆ ದೇಶಕ್ಕೆ ಹೋಗಿ ಸಂವಿಧಾನವನ್ನು ಬರೆದಂಥವರು. ಅದಕ್ಕಾಗಿ ನಾವು ಸಂವಿಧಾನದ ಅಡಿಯಲ್ಲೇ ಎಲ್ಲವೂ ನಡೀತಾ ಇದೆ.
ಬಿ ಆರ್ ಅಂಬೇಡ್ಕರ್ ಅವರು ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಅರ್ಥಶಾಸ್ತ್ರದ ಮೇಲೆ ಪಿ ಎಚ್ ಡಿ ಅನ್ನ ಪಡ್ಕೋತಾರೆ. ಅದಾದ್ಮೇಲೆ ಲಂಡನ್ಗೆ ಹೋಗಿ ಸ್ಕೂಲ್ ಆಫ್ ಎಕನಾಮಿಕ್ಸ್ ದಲ್ಲಿ ಅವರು ಮತ್ತೊಂದು ಪಿ ಎಚ್ ಡಿ ಅನ್ನ ಪಡ್ಕೋತಾರೆ. ಆಮೇಲೆ ಬ್ಯಾರಿಸ್ಟರ್ ಆಗ್ತಾರೆ, ಭಾರತಕ್ಕೆ ಬರ್ತಾರೆ. ಎಂತ ಅದ್ಭುತ ಅಂತ ಹೇಳಿದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ರಚನೆ ಮಾಡಿದ ಮೇಲೆ ಈ ಎಂತ ಅದ್ಭುತ ಶಕ್ತಿ ಅಂದ್ರೆ, ನಾವೆಲ್ಲ ಒಂದಿಷ್ಟು ಪಾಕೆಟ್ ಮನಿ ಕೊಟ್ಟಿರ್ತಾರೆ ಅಪ್ಪ ಅಮ್ಮ. ಆ ಪಾಕೆಟ್ ಮನಿ ತಗೊಂಡು ಹೋಗ್ಬಿಟ್ಟು ನಾವು ಕುರ್ಕುರೆ ತಿಂತೇವೆ ಅಥವಾ ಪಾನಿಪುರಿ ತಿನ್ನೋದಕ್ಕೆ ಹೋಗ್ತೇವೆ. ಪಾಕೆಟ್ ಮನಿ ತಗೊಂಡು ಇಪ್ಪತ್ತೈದು ರೂಪಾಯಿಗಳ ಸ್ಕಾಲರ್ಶಿಪ್ ನಲ್ಲಿ ವಿದೇಶಕ್ಕೆ ಓದ್ಲಿಕ್ಕೆ ಹೋದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಲ್ಲಿ ಅವರಿಗೆ ಏನು ಸ್ಕಾಲರ್ಶಿಪ್ ಹಣ ಇತ್ತಲ್ಲ, ಅಲ್ಲಿ ಊಟ ಮಾಡಬೇಕಾಗಿತ್ತು.
ಆ ಊಟ ಮಾಡೋದನ್ನ, ಒಂದು ಹೊತ್ತಿನ ಊಟವನ್ನ ಬಿಟ್ಟು ಒಂದು ಪುಸ್ತಕವನ್ನ ಖರೀದಿ ಮಾಡ್ತಿದ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಯೋಚನೆ ಮಾಡಿ, ನಾವು ಏನ್ ಮಾಡ್ಬೇಕಾಗಿದೆ ಅಂತ. ಪಾಲಕರು ಕೊಟ್ಟ ಹಣವನ್ನ ಕೇವಲ ಒಂದಿಷ್ಟು ಅದಾದ ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕೆ ಬಳಸಬೇಕಾ, ನಮ್ಮ ಜ್ಞಾನ ಭಂಡಾರವನ್ನ ಹೆಚ್ಚು ಮಾಡುವ ಪುಸ್ತಕಗಳ ಖರೀದಿಗಾಗಿ ಬಳಸಬೇಕಾ ಅಂತ ಹೇಳಿದ್ರೆ ಅಂಬೇಡ್ಕರ್ ಇಲ್ಲಿ ಆದರ್ಶವಾಗಿ ನಿಲ್ತಾರೆ. ಅಲ್ಲಿಂದ ನಿಮಗೆ ಆಶ್ಚರ್ಯ ಏನು ಅಂದ್ರೆ, ಯಾವ ದೇಶಕ್ಕೆ ಹೋಗಿ ಡಾಕ್ಟರೇಟ್ ಪದವಿಯನ್ನ ಪಡ್ಕೊಂಡು ಬಂದಿದ್ರಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಆ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಹೋಗಿ ತೆಗೆದು ನೋಡಿ, ಅಲ್ಲಿ ಏನು ಅತಿ ಹೆಚ್ಚು ಪುಸ್ತಕಗಳನ್ನ ತೆಗೆದುಕೊಂಡು ಓದಿದ ಹೆಸರು ಯಾರ ಹೆಸರಿನಲ್ಲಿದೆ ಅಂತ ಹೇಳಿದ್ರೆ ಅದು ಇದುವರೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರಲ್ಲಿದೆ. ಅತಿ ಹೆಚ್ಚು ಪುಸ್ತಕಗಳನ್ನ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ತಗೊಂಡು ಓದಿದಂತವ್ರು ಯಾರು ಅಂದ್ರೆ ಬಿ ಆರ್ ಅಂಬೇಡ್ಕರ್. ಸುಮ್ಮನೆ ಅಂಬೇಡ್ಕರ್ ಆಗೋದಕ್ಕೆ ಆಗೋದಿಲ್ಲ, ಹಾಗೆ ಓದ್ತಾರೆ ಅಂಬೇಡ್ಕರ್. ಆ ಕಾರಣಕ್ಕಾಗಿ ಯಾವ ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿ ಪಡ್ಕೊಂಡಿದ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಅದೇ ಕೊಲಂಬಿಯಾ ವಿಶ್ವವಿದ್ಯಾಲಯ ಭಾರತದ ಸಂವಿಧಾನವನ್ನು ರಚನೆ ಮಾಡಿದ ಮೇಲೆ ಮತ್ತೊಂದು ಬಾರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ಕರೆಸಿ ಅವರಿಗೆ ಮತ್ತೊಂದು ಗೌರವ ಡಾಕ್ಟರೇಟ್ ಅನ್ನ ಕೊಡ್ತಾರೆ. ಇವತ್ತು ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಭಾರತದ ಸಂವಿಧಾನದ ಶಿಲ್ಪಿ ಇಲ್ಲಿ ಓದಿದ್ದು ಅಂತ ಹೇಳಿ ಅಲ್ಲಿ ಬರೆದಿದ್ದಾರೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅಂದ್ರೆ ಸುಮ್ಮನೆ ಆಗಲಿಲ್ಲ. ಅಂಬೇಡ್ಕರ್ ಅವರಿಗೆ ಅಂತ ಅದ್ಭುತವಾದ ಶಕ್ತಿ ಇತ್ತು. ಹೀಗಾಗಿ ಮೊದಲ ಕಾನೂನು ಮಂತ್ರಿಗಳಾದ್ರು. ಅದಕ್ಕಾಗಿ ಜವಾಹರ್ಲಾಲ್ ನೆಹರೂರವರು ಹೇಳ್ತಾ ಇದ್ರು, ನನ್ನ ಮಂತ್ರಿ ಮಂಡಲದ ವಜ್ರ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಅವರನ್ನ ಪರಿಚಯ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಅದು ಅಂಬೇಡ್ಕರ್ ಅವರದ್ದು ಎಂತ ಅದ್ಭುತವಾದ ಶಕ್ತಿ ಅನ್ನೋದನ್ನ ನಾವೆಲ್ಲ ನೆನಪು ಮಾಡ್ಕೊಳ್ತೇವೆ.
Vajraksha News, ಇದು ಸತ್ಯದ ಬೆಳಕು.